ಸಭಾಪತಿಗಳೇ ಹೇಳಿದ್ದಾರೆ, ಮೊದಲನೇ ಸೆಂಟೆನ್ಸ್ ಓದಿದ್ದಾರೆ, ಕೊನೆ ಸೆಂಟೆನ್ಸ್ ಓದಿದ್ದಾರೆ, ಪೂರ್ತಿ ಅಡ್ರೆಸ್ ಮಾಡ್ದಂಗೆ ಆಯ್ತು ಅಂತ ಸಭಾಪತಿಗಳೇ ಹೇಳಿದ್ದಾರೆ. ಇದು ಎರಡನೇ ಭಾಗ. ಮೂರನೇ ಭಾಗ, ನೀವು ಗವರ್ನರ್ ಸ್ಪೀಚ್ ಪೂರ್ತಿ ಮೈ ಗೌರ್ಮೆಂಟ್ ಮೈ ಗೌರ್ಮೆಂಟ್ ನನ್ನ ಸರ್ಕಾರ ಅಂತ ಓದಿಸ್ತಾ ಹೋಗ್ತೀರಾ. ಒಂದು ಅಂದಾಜು ಪ್ರಕಾರ ಎಪ್ಪತ್ತೈದು ಸಲ ಹೇಳ್ಸಿದ್ದಾರೆ ನನ್ನ ಸರ್ಕಾರ ಅಂತ, ಒಂದು ಅಂದಾಜು. ಅದ್ರ ಬದಲು ಮೈ ರೂಲಿಂಗ್ ಪಾರ್ಟಿ ಅಂತ ಹೇಳ್ಸಿದ್ರೆ ಪ್ರಾಯಶಃ ಚೆನ್ನಾಗಿರ್ತಾ ಇತ್ತು. Ruling party is completely different from government. As a ruling party chief, as a leader of the Congress legislature party, ಅವ್ರು ಬೇಕಾದ್ ಮಾತಾಡ್ಲಿ, not the governor. Governor ಒಂದ್ ನಿಮಿಷ ಬರಿತು ಸರ್, ಇನ್ನೂ ತುಂಬಾ ದಿವಸ ಬೇಕು ನೀವೆಲ್ಲ ಮಾತಾಡಕ್ಕೆ.
ಮಾತಾಡಬೇಡಿ ಸುರೇಶ್, ಸುರೇಶ್ ಅವರೇ ಮಾತಾಡ್ತಾರೆ.
It takes time. ಕೂತ್ಕೊಳ್ಳಿ.
ಆಯ್ತು, ಮಾತಾಡ್ತಾರೆ.
ಫಸ್ಟ್ ನಗರಾಭಿವೃದ್ಧಿ ನೋಡ್ಕೊಳ್ಳಿ, ಫಸ್ಟ್ ನಗರಾಭಿವೃದ್ಧಿ ನೋಡ್ಕೊಳ್ಳಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಆಯ್ತಾ, ಗೊತ್ತಿದಲ್ಲ. ಸುರೇಶ್ ಅವರೇ ಮಾತಾಡ್ತಾರೆ.
Please please sit down, please sit down.
Suresh ಅವರೇ
ನಾನು ಹೇಳ್ತೀನಿ. ಹಾ, ಅದಕ್ಕೆ ಅದು ಮುಂದೆ ಬರ್ತೀನಿ. ಯಾಕೆ ಆತರ? ಅಲ್ಲಲ್ಲ, ಏಳು ತಿಂಗಳು ಹುಡ್ದವ್ರೆಲ್ಲ ಹಿಂಗೇನೆ, ಒಂಬತ್ತು ತಿಂಗಳು ಹುಟ್ಟಿದ್ರೆ ಸರಿ ಹೋಗುತ್ತೆ.
ಆಯ್ತು
ಸುಮ್ಮನೆ ಬಡ್ಜೆಟ್ ಭಾಷಣದಲ್ಲಿ ಬಡ್ಜೆಟ್ ಭಾಷಣ ಅವ್ರದ್ದು
ಆಯ್ತು, ಈಗ ಚರ್ಚೆ ನೋಡಿ.
ಅಲ್ಲ ಅಧ್ಯಕ್ಷ, ಅಧ್ಯಕ್ಷ, This is ಅಲ್ಲ, ಯಾರು
I'm telling you, ಆ ರೀತಿ ಮಾತಾಡಲು ಆಗುದಿಲ್ಲ ಇದು. ಸುರೇಶ್ ಅವರೇ, ತಾವು ಸುರೇಶ್ ಕುಮಾರ್ ಅವರೇ, ತಾವು ಹಿರಿಯ ಸದಸ್ಯರು, ಯಾಕೆ ಯಾಕೆ ಹೇಳ್ತೀರಿ?
ಇಲ್ಲ ಇಲ್ಲ ಸದನದಲ್ಲಿ ಸದನ ಅಧ್ಯಕ್ಷ, ಈ ಮಾತನ್ನು
ಅದನ್ನು ಅದನ್ನು ಕರೆದು ತೆಗೀರಿ ಅವರು. ಅಲ್ಲ, ಸರಿ ಅಲ್ಲಲ್ಲ, ಹೇಳ್ತೀನಲ್ಲ.
ಇಲ್ಲ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಅದು ಗಾದೆ ಅದು.
ಆಯ್ತು, ಊಟ ಆದ್ರೆ ಆಯ್ತು,
ಈ ಭಾಷಣ ಈಗ ಏಳು ತಿಂಗಳು ಅಂತೇಳಿ ಇದು ಹೇಳೋದ್ ಕರೆಕ್ಟ್ ಸರ್?
ಅದನ್ನು ಕಡ್ದು ತೆಗೀರಿ ಅದನ್ನು.
ಇಲ್ಲ ಇಲ್ಲ, ಈಗ ಅಲ್ಲ, ಏಳು ತಿಂಗಳು ಹುಟ್ಟಿದ್ರೆ ಯಾಕೆ ಹೇಳ್ತಾರೆ?
ನಮ್ಮೂರಿನಲ್ಲಿ ನಮ್ಮ
ಮೈಕೆ ಮಾತಾಡ್ಬೇಕು.
ಸಚಿವರುಗಳು ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ ಹೇಳಿದ್ವಿ.
ಅಲ್ಲ, ಸರಿಯಾಗಿ ಮಾತಾಡಿದ ಮಾತು ಸರಿ, ಯಾರು ಮಾತ್- ಸರಿಯಾ?
ಏನ್ ಸರಿ, ಏನ್ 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 ಮಾತಾಡ್ಲಿಕ್ಕಿದೆ?
ಅದು ಕರೆಕ್ಟ್ ಅದು.
ಇಲ್ಲ, ನೀವು ಅದು ಆಮೇಲಿನ ಚರ್ಚೆ.
ನೀವ್ ಹೇಳಿ,
ನೀವು ಮಿನಿಸ್ಟರ್ಗಳ
ನೀವ್ ಹೇಳಿ ಈಗ, ನೀವ್ ಹೇಳಿ ಸರಿಯಾ?
ಈ ಈ ಅವಸರ ಹುಟ್ಟಿದವ್ರಿಗೆ
ನೀವು ಸುಮ್ಮನೆ ಅವ್ರಿಗೆ ಹೇಳ್ಬೇಕು. ಆಯ್ತು, ಒಂದ್ ಸೆಕೆಂಡ್.
ಅವಸರ
ಯಾವ್ದು ಒಬ್ರು ಮಾತಾಡಿ, ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಗಾದೆ ಹೇಳುವ ಮಾತದು. ಫಸ್ಟ್ ವಾಪಸ್
ಇಲ್ಲ ಇಲ್ಲ ಅಧ್ಯಕ್ಷರೇ, this is not acceptable.
ಆಯ್ತು ಸ್ವಾಮಿ, ಯಾರು ಏಳು ತಿಂಗಳು ಹುಟ್ಟಿಲ್ಲ, ಇಲ್ಲ ಒಂಬತ್ತು ತಿಂಗಳು ಹುಟ್ಟಿಲ್ಲ, ಆಯ್ತು ಬಿಡಿ.
ಇಲ್ಲ ಇಲ್ಲ ಅಧ್ಯಕ್ಷರೇ,
ಹಾಗಲ್ಲ, it's not correct.
ಸುಮ್ಮನೆ ಯಾಕೆ?
You are a senior member, senior member. ಆ ರೀತಿ ಹೇಳಿ ಸರಿಯಲ್ಲ ಅದನ್ನು.
ಇವರೇ ಇಲ್ಲ ಅಧ್ಯಕ್ಷರೇ,
ಅದನ್ನು ಅದ ಕಡ್ದ ಕಡ್ದ ಹಿಂದೆ ತೆಗೀರಿ ಅದನ್ನು.
ಏಳು ತಿಂಗಳು ಹುಟ್ಟಿದ್ರೆ ಯಾಕೆ ಹೇಳ್ಬೇಕ್ರಿ ನೀವು? ಇದು ಸರಿ ಅಲ್ಲ. This is not, ಇಲ್ಲ,
ಅಷ್ಟೇ. ಇಲ್ಲ,
ಇದು ಈಗ
ಯಾಕೆ ನೀವು ಮಾತಾಡ್ತೀರಿ?
ಈ ಸದನದಲ್ಲಿ ಏನ್ ನಡೀತಾ ಇದೆ ಅಧ್ಯಕ್ಷ ಬಿಜೆಪಿ ಅವ್ರದ್ದು?
ಆಯ್ತು, ಅದನ್ನ ನೀವು ಒಪ್ತೀರಿ. ಆಯ್ತು, ಕೂತ್ಕೊಳ್ಳಿ. ಈಗ ಒಂದ್ಸರಿ ಯಾರು ಒಬ್ರು ಮಾತಾಡಿ.
ಇಲ್ಲ ಅಧ್ಯಕ್ಷ, ಅದು
ಒಂದ್ ಸೆಕೆಂಡ್, ಆಯ್ತು, ಮಾತಾಡಿ, ಯಾಕೆ ಮಾತಾಡ್ತೀರಿ?
ಕ್ಷಮೆ ಯಾಚಿಸ್ಬೇಕು ಅವರು.
ಒಬ್ರು ಮಾತಾಡಿ ಸುರೇಶ್ ಅವರೇ.
ಒಂಬತ್ತು ಇಲ್ಲ
ಆಯ್ತು, ನೀವು ಮಾತಾಡಿ. ಯಾರು ಒಬ್ರು ಮಾತಾಡಿ.
ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್.
ಯಾರು ಒಬ್ಬ ಒಬ್ರು ಮಾತಾಡಿ. ಯಾ-
ಇಲ್ಲ,
ಯಾರ್ದು ಒಬ್ರು ಮಾತಾಡಿ ಇವ್ರೆ. ನೀವು ಮೂರ್ ಮೂರು ಜನ ಮಾತಾಡ್ತೀರಾ?
ಅನ್ಪಾರ್ಲಿಮೆಂಟ್ರಿ ಅಲ್ಲ ಅದು,
ಕ್ಷಮೆ
ಮಾನ ಮರ್ಯಾದೆ ಇಟ್ಕೊಂಡು ಮಾತಾಡಿ, ಮಾನ
ಅನ್ಪಾರ್ಲಿಮೆಂಟ್ರಿ ಒಂದ್
ಅನ್ಪಾರ್ಲಿಮೆಂಟ್ರಿ ಅಲ್ಲ ರೀ.
ಮರ್ಯಾದೆ ಇಟ್ಕೊಂಡು ಮಾತಾಡಿ.
ಸೆಕೆಂಡ್
ಏ
Being is a senior.
ಒಂದ್ ಸೆಕೆಂಡ್ ಯಾರ್ದು ಒಬ್ರು ಮಾತಾಡಿ ಇವ್ರೆ
ಅಧ್ಯಕ್ಷರೇ,
ಇವ್ರು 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 ಗೊತ್ತಾ
ಕೂತ್ಕೊಳ್ಳಿ.
ಅನ್ಪಾರ್ಲಿಮೆಂಟ್ರಿ ಅಲ್ಲ ಅದು.
ಒಂದ್ ಸೆ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್
ಏನರ್ಥ?
ಔತ್ರ
ಏ
ಜಯನಂದ್ರ ಒಂದ್ ಕೂತ್ಕೊಳ್ಳಿ ಈಗ.
ಔತ್ರ ಪರವಾಗಿ ಮಾಡ್ತಾರೆ.
ಯಾವ್ದು ಪಾರ್ಲಿಮೆಂಟ್?
ಒಂದ್ ಸೆಕೆಂಡ್ ನೀವು ಕೂತ್ಕೊಳ್ಳಿ.
ಅವ್ರಿಗೆ ಹೇಳುವಂತ ಸಾಮಾನ್ಯ ಪದ ಅದು.
ಮಾನ ಮರ್ಯಾದೆ
ಈಗ ಸುರೇಶ್ ಮಾತಾಡ್ಲಿ.
ಇದನ್ನು ಡಿಫೆಂಡ್ ಮಾಡ್ತಾ ಇದಾರಲ್ಲ,
ಹೌದು ಹೌದು,
ಆಯ್ತು, ಸುರೇಶ್ ಮಾತಾಡಿ.
ಇದನ್ನ ಸ್ವಲ್ಪ ನಾಚಿಕೆ ಇದೆಯಾ?
ಮಾನ ಮರ್ಯಾದೆ
ಸುರೇಶ್ಗೆ ಮಾತಾಡ್ಲಿಕ್ಕೆ ಅವಕಾಶ
ಏನು
ಇದನ್ನು ಇದನ್ನು ಡಿಫೆಂಡ್
ಕೊಡಿ
ಮಹಾ ಅಪರಾಧ ಮಾಡ್ತಾರೆ ಮಾಡ್ತೀರಲ್ರಿ?
ಮಾಡ್ತಾರ ಯಾರನ್ನ? ಸರ್, ನೀವು ಸೀನಿಯರ್ ಇದ್ದೀರಾ,
ಪ್ರಿಯಾಂಕ್. ಸುರೇಶ್ಗೆ ಮಾತಾಡ್ಲಿಕ್ಕೆ
ಅಪರಾಧ
ಇದು ಡಿಫೆಂಡ್ ಮಾಡ್ತಾ
ಅವಕಾಶ ಕೊಡಿ.
ಅದು,
ಇದ್ದೀರಾ,
ಇದಾರ ನಿಮ್ ಸಂಸ್ಕೃತಿ
ಅಪರಾಧನ?
ಡಿಫೆಂಡ್ ಮಾಡ್ತಾ ಇದ್ದೀರಾ
ಸರ್?
ನೀವು ಮಾತಾಡಿ.
ನಾನು
ಛೇ ಛೇ ಛೇ,
ಸೊ ಇವ್ರು ಕೂತ್ಕೊಳ್ಳಿಕ್ಕೆ ನೀವು ಮಾತಾಡಿ.
ಕುತ್ಕೊಳ್ಳಲ್ಲ ಸರ್.
ಏನ್ರಿ?
ನನಗಂತಿರೋದು
ಸುರೇಶ್ ಅವ್ರು ಮಾತಾಡಿ, ಇವ್ರು ಕೂತ್ಕೊಳ್ಳಿ.
ಅಲ್ಲ, ಏನ್ ಡಿಫೆಂಡಿಂಗ್ this? ಇಲ್ಲ ಅಧ್ಯಕ್ಷರೇ,
ನನಗಂತಿರೋದು I don't
ಅವ್ರು ಮಾತಾಡ್ಲಿ ಇವ್ರೆ, let him talk.
ಅದನ್ನ ಡಿಫೆಂಡ್ ಮಾಡ್ತಾ ಇದ್ದೀರಲ್ಲ ಇವರು.
apologise ಕೇಳ್ತನಕ ಕುತ್ಕೊಳ್ಳ ಕುತ್ಕೊಳ್ಳಲ್ಲ ಸರ್ ನಾನು.
ಅವ್ರು ಮಾತಾಡಿ. ಒಂದ್ ಸೆಕೆಂಡ್ ರವಿ ಅವ್ರು ಕೂತ್ಕೊಳ್ಳಿ.
Let let him
ನಾಚಿಕೆ ಮಾನ ಮರ್ಯಾದೆ ಇದೆಯಾ?
ಒಂದ್
ಅದು
apologise.
Second ಒಂದ್ ಸೆಕೆಂಡ್ ಅವ್ರು ಮಾತಾಡ್ಲಿ ಇವ್ರೆ, ನೀವ್ಯಾಕೆ ನಿಂತೀರಿ?
parliamentary word ಹಾಗಾದ್ರೆ.
ಒಂದ್ ಸೆ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸುರೇಶ್ ಒಂದ್ ನೀವು ಮಾತಾ ಇವ್ರು ಆಯ್ತು, ಈಗ ತಾವು ಮಾತಾಡಿ.
ಏನು ಎಷ್ಟು ಏಳು ತಿಂಗಳು ಬಿಟ್ಟಂದ್ರೆ ಏನ್ರಿ ಅರ್ಥ? ಏಳು ತಿಂಗಳು ಬಿಟ್ಟಂತೆ ಅಂದ್ರೆ ಏನರ್ಥ ಸರ್?
ಒಂದ್ ಸೆಕೆಂಡ್.
ನಾನೇನು ಹೇಳ್ದೆ sir?
Sir, it's not correct.
ಅವರು ಸಿ ಎಲ್ ಪಿ ಲೀಡರ್ ಸಚಿವರು ನಮ್ ಸಿ ಎಂ ಅಂತ ಹೇಳ್ದೆ.
ಈ ಶಬ್ದದಲ್ಲಿ ಇಲ್ಲಿ ಬರೋದು ಸರಿಯಲ್ಲ. ಒಂದ್ ಸೆಕೆಂಡ್.
ಏನರ್ಥ ಏನು ಸರ್? ಇದ ನಾನು ಒಪ್ಪಲ್ಲ ಸರ್.
ಮಾನ್ಯ ಕಾನೂನು ಸಚಿವರು
I won't set.
ಅಲ್ಲ, ಆಯ್ತು, ಈಗ ಒಂದ್ ಸೆಕೆಂಡ್.
ಇಲ್ಲ ಸರ್, ನಾನು ನಾನು ಒಪ್ಪಲ್ಲ ಸರ್, ನಾನು ಒಪ್ಪಲ್ಲ.
ಈಗ ನೀವು ಹೇಳಿದಲ್ಲ, ಅವರು ಮೆಸೇಜ್ ಆಯ್ತು.
ಸರ್, ಗಾದೆ ಮಾತು ಸರ್ ಅದು, ಗಾದೆ ಮಾತದು.
ಏನು ನೀವ್ ಎಷ್ಟು ತಿಂಗಳು ಬಿಟ್ಟಿದ್ದ
ಕರೆಕ್ಟ್.
ಅಧ್ಯಕ್ಷ, ಯಾರು
ನಾಚಿಕೆ ಮಾನ ಮರ್ಯಾದೆ
ಅವ್ರ
ಪಾರ್ಲಿಮೆಂಟ್ರಿ ಪದನ ಹಾಗಾದ್ರೆ. ನಾಚಿಕೆ ಮಾನ ಮರ್ಯಾದೆ ಅಂತೀರ, ಅದು ಪಾರ್ಲಿಮೆಂಟ್ರಿ ಪದನ ಹಾಗಾದ್ರೆ.
ಅವ್ರ ಗಾದೆ ನಾವೇನ್ ಮಾಡ್ಲಿ?
ಅವ ಬೆಂಕಿ ಹಚ್ಚಿದಾರೆ ಅಂತ ಹೇಳಿದ್ರು.
ಕರೆಕ್ಟ್ ಅಲ್ಲ.
ಈ ಮಾನ ಮರ್ಯಾದೆ ಏನು ಅವ್ರಿಗಿಲ್ವಾ?
ಏನ್ ಓವರ್ ಇದು? ನಾವೇನೋ ಸೀನಿಯರ್ ಅಂತ ನಾವು ಬಹಳ ರೆಸ್ಪೆಕ್ಟ್ ಕೊಡೋ ಸೀನಿಯರ್ ಅಂತ ಈ ತರ ದುರುಪಯೋಗ ಮಾಡ್ಕೊಂಬೇಡಿ,
ನೋ, ಅದಕ್ಕೂ ಇದಕ್ಕೂ ಡಿಫ್ರೆಂಟ್ ಇದೆ ಅಧ್ಯಕ್ಷರೇ. ಏಳು ತಿಂಗಳು
ಅಧ್ಯಕ್ಷರೇ,
ಈ ತರ ದುರುಪಯೋಗ
ಹುಟ್ಟಿದಂದ್ರೆ
ಅವರು ಬೆಂಕಿ
ಮಾಡ್ಕೊಂಬೇಡಿ.
ಏನು ಹಿರಿಯ ಸದಸ್ಯರು ಅವರು.
ಹಚ್ಚಿ ನಿಮ್ಗೆ
ನೀವು
Don't misuse.
ಬೇಜಾರಾಗಿಲ್ಲ.
ನೋಡಿ, if it is unparliamentary ಏನ್ ಜಾತಿ ಇದು?
ಬೆಂಕಿ ಹಚ್ಚಿದಾಗ ನಿಮ್ಗೆ ಬೇಜಾರಾಗಿಲ್ಲ.
ಏ
ಏನು
ಕರಾವಳಿಯಿಂದನೇ ಆಗಲ್ಲ.
ಅವ್ರು ಮಾತಾಡ್ಲಿ, ನೀವ್
ಇಲ್ಲ ಅಧ್ಯಕ್ಷ,
ನೀನ್ ಎಷ್ಟು ತಿಂಗಳು ಹುಟ್ಟಿದ್ಯಾ?
ಮಾತಾಡ್ತೀರಲ್ಲ.
ಅಧ್ಯಕ್ಷ, ಹಲೋ, ನೀವು ಹೆಲ್ತ್ ಮಿನಿಸ್ಟರ್ ಆಗಿದ್ದಾರೋ ಏಳು ತಿಂಗಳಲ್ಲಿ ಯಾರು ಹುಟ್ಟೋದೇ ಇಲ್ವಾ?
ಏ, ನೀನ್ ಎಷ್ಟು ತಿಂಗಳು ಹುಟ್ಟಿದ್ಯಾ?
ಆಯ್ತು ಆಯ್ತಪ್ಪ.
ಹಾ, ಏನದ ಅದು
ನೋಡಿ, ನೀವು ಸುಮ್ಮನೆ ಡಿಫೆಂಡ್ ಮಾಡ್ಲಿಕ್ಕೆ ಹೋಗ್ಬೇಡಿ.
ಏನ್
ಏನ್
ಏನೆಲ್ಲ ಮಾತಲ್ಲಿ ಆಗ್ತದ?
ಹೇಳಲ್ವಾ?
ಏಳು ತಿಂಗಳು ಹುಟ್ಟಿದ್ರೆ ಏನು ಏನರ್ಥ?
ಪ್ರೀ ಮೆಚೂರ್ ಬೇಬಿ ಆಗ್ತದೆ,
ಏನ್
ಅದು ಹೇಳಂಗಿಲ್ಲ.
ಆಗಲ್ಲ ಅಂತ ಏನಿಲ್ಲ.
ಏಳು ತಿಂಗಳು ಹುಟ್ಟಿದ್ದು ಹೇಳಂಗಿಲ್ಲ.
ಸ್ವಲ್ಪ ಮನ ಮರ್ಯಾದೆ ಆಯ್ತಾ?
ಸರ್, ಪ್ರೀ ಮೆಚೂರ್ ಬೇಬಿ
ಇದಾನ ನಿಮ್ ಸರ್?
ಅಲ್ಲ, ಏ ಏಳು
ಆಗುತ್ತಲ್ಲ.
ನಿಮ್ಮಿಂದ ನಿಮ್ಮಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಲ್ಲ, ನಿಮ್ಮಿಂದ
ತಿಂಗಳ ಹುಟ್ಟಿದವರಿಗೆಲ್ಲ ಅವಕಾಶಗಳಿಲ್ವಾ ಸಮಾಜದಲ್ಲಿ?
ಆಯ್ತಪ್ಪ, ಕೂತ್ಕೊಳ್ಳಿ ಈಗ.
ಅಲ್ಲಲ್ಲ,
ಮುಗಿಸ್ರಿ, ನೀವು ಮುಗಿಸ್ರಿ ಮತ್ತೆ ಬೇಕಾದ್ರೆ.
ನಿಮ್ಮಿಂದ ನಾವು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಈ ಲ್ಯಾಂಗ್ವೇಜ್.
ಆಯ್ತು, ನೀವ್ ನೀವ್ ಇಲ್ಲ ಮಾನ್ಯ ಸಭಾಧ್ಯಕ್ಷರೇ,
ನೀವು ನೀವು ಈ ತರ ಮಾತಾಡ್ಬಾರ್ದು
ಒಂದ್ ಸೆಕೆಂಡ್.
ಅವ್ರ ನಾನು ಏಳು ತಿಂಗಳು ಒಂಬತ್ತು ತಿಂಗಳು ಅಂದ್ರೆ ವಾಪಸ್ ತಗೊಂತೀನಿ.
ಅವ್ರ ಆಯ್ತು, ಒಂದ್ ಸೆಕೆಂಡ್.
ಸರ್. ಕ್ಷಮೆ ಕೇಳೋ ತನಕ ಕುತ್ಕೊಳ್ಳಲ್ಲ ಸರ್ ನಾನು.
ಅಧ್ಯಕ್ಷರೇ, ಈ ಮಾತಿನ Priyank, ಇಲ್ಲ, ಒಂದ್ ನಿಮಿಷ ಪ್ರಿಯಾಂಕ್, ನಿಮ್ಗೂ ಕೂಡ
You should ask apologise sir. ಒಪ್ಪಲ್ಲ ಸರ್, ಒಪ್ಪಲ್ಲ ಸರ್. ನಿಮ್ಮ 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 ಸೀನಿಯಾರಿಟಿ ಕರೆಕ್ಟ್ ಅಲ್ಲ ಸರ್.
ಕ್ಷಮೆ ಕೇಳ್ಬೇಕು ಅವರು, ಕ್ಷಮೆ ಕೇಳಬೇಕು.
ನಿಮ್ಮ ಸೀನಿಯಾರಿಟಿ ಕರೆಕ್ಟ್ ಅಲ್ಲ.
ಮಾತಾಡ್ತೀರಿ
ಸುರೇಶ್ ಕುಮಾರ್ ಹನ್ನೊಂದು ಹನ್ನೊಂದು ತಿಂಗಳು ಜಸ್ಟ್ ಅಪಾಲಜೈಸ್ ಅಲ್ಲ.
ನಿಮಗೂ ಅರ್ಥ ಆಗದೆ ಇದ್ರೆ ಗಾದೆ ಮಾತು, ರೇ, ನಿಮಗೂ ಗಾದೆ ಮಾತು ಅರ್ಥ ಆಗದೆ ಇದ್ರೆ,
Mind your language, mind your language,
ಅಧ್ಯಕ್ಷರೇ, ಈ ಮಾತಿನಾಟ
ನಿಮಗೂ ಗಾದೆ ಮಾತು
mind your language.
ಯಾಕೆ
ಅರ್ಥ ಆಗದೆ ಇದ್ರೆ
ಎಲ್ಲ ಕೂತ್ಕೊಳ್ಳಪ್ಪ, ಅಲ್ಲಿ ಕೂತ್ಕೊಳ್ಳಿ.
ಯಾಕೆ ಮಾತಿನಾಟ ಯಾಕೆ ಬೇಕು ಇದು?
ಅವ್ರ ಮನೆ ಯಾಕೆ ಎದ್ದು ನಿಂತಿದ್ದೀರಿ?
ನಿಮ್ಗೆ ನಿಮ್
ಕ್ಷಮೆ ಯಾಕೆ ಬಿಡ್ಲಿ,
ಅವ್ರು ನಿಧಾನಕ್ಕೆ
ತಂದೆ ತಾಯಿ ಎಷ್ಟು
ಮುಗೀತಲ್ವಾ?
ಮಾತಾಡ್ತಾರೆ.
ಇಂಪಾರ್ಟೆಂಟ್ ನಮಗೂ ಅಷ್ಟೇನೆ.
ಅವ್ರು ಏನ್ ಮಾತಾಡ್ತಾರೆ ನೀವು?
Mind your language, mind your language.
ಹೌದು, ಅವಸರ ಮಾಡಬೇಡಿ ಅಂತ.
ಈಗ ವ್ಯಕ್ತಿಗತವಾಗಿ ಟೀಕೆ ಮಾಡಿದ್ದಾರೆ,
ಅದು
ಆಯ್ತು, ಮಾತಾಡ್ಲಿ.
ಅದು ಬಿಡಿ. ಅದು ಅಪಾಲಜಿ ಕೇಳಿದ್ರೆ ಆಯ್ತಲ್ಲ.
ಏನ್ ಏಳು ತಿಂಗಳು ಅಂತಂದ್ರೆ ಏನ್ ಅರ್ಥ? What is the definition?
okay.
ಅಶೋಕಣ್ಣ, Last time ತಾವೇ apology ಕೇಳಿದ್ರಿ.
What is the definition? ಮನೋವಾದಿಗಳು
ಇಲ್ಲ, ಈಗ ಲಾಸ್ಟ್ ಟೈಮ್ ಅಶ್ವಥ್ ನಾರಾಯಣ ಅವರು ಫೈಲ್ಸ್ ಬಂದಿದೆ ಅಂದಾಗ ತಾವೇ ಅಪೋಲಜೈಸ್ ಮಾಡಿದ್ರಿ, ಅವ್ರು
ಮನೋವಾದಿಗಳು ಮನೋ
ಗಾದೆ ಮಾತು ಹೇಳಿದಷ್ಟೇ ಅಲ್ವಾ, ಅದನ್ನು ಅಷ್ಟು
ಅಪೋಲಜೈಸ್ ಮಾಡಿದ್ರು.
ಫೈಲ್ಸ್ ಬಂತು ಅನ್ನೋದು,
ಗಂಭೀರ ಮಾಡ್ತೀರಾ?
ಏನ್ ಸದನದಲ್ಲಿ ವೈಯಕ್ತಿಕ
ಏಳು ತಿಂಗಳು ಹುಟ್ಟಿದ್ರು ಅನ್ನೋದು ಟೀಕೆ ಇದೆ ಇದು ಹೊರತುಪಡಿಸಿ.
ಸುರೇಶ್ ಖರ್ಗೆ, ಪ್ರಿಯಾಂಕಾ, ಒಂದೇ ಒಂದೇ ನಿಮಿಷ.
ಏನ್ ವೈಯಕ್ತಿಕವಾಗಿ ಈ ತರ ಮಾತಾಡ್ಬೋದಾ? ಬೀಗ ಸೀನಿಯರ್ ಸರ್ ನೀವು ನೀವು ಸೀನಿಯರ್ ಆಗಿ ಸುರೇಶ್ ಅಶೋಕಣ್ಣ ಸೀನಿಯರ್ ಆಗಿ
ಇದು ಸುರೇಶ್ ಕುಮಾರ್ ಮನಸ್ಥಿತಿಗಿಂತ ಅವ್ರ
ಒಂದೇ ಒಂದೇ ನಿಮಿಷ ಇರು, ಒಂದೇ
ಮಾತಾಡ್ಬಾರ್ದು.
ಜಾತಿ ಮನಸ್ಥಿತಿ,
ನಿಮಿಷ, ಒಂದೇ ನಿಮಿಷ, ಒಂದೇ ನಿಮಿಷ ಕೂತ್ಕೋ, ಒಂದ್ ನಿಮಿಷ ಕೂತ್ಕೋ.
ಜಾತಿ ಮನಸ್ಥಿತಿ ತೋರ್ಸ್ಬೇಡ್ರಿ ಇಲ್ಲಿ.
ಇಲ್ಲ, ಯಾವುದೇ ಕಾರಣಕ್ಕೂ ಅವರು ಮಾತಾಡಬಾರ್ದು. ಸಭೆ
ಅಧ್ಯಕ್ಷರೇ,
ನಿಮ್ಮ ಜಾತಿಯ ಮನಸ್ಥಿತಿ
ಕೇಳಬಾರ್ದು. ಈ ಮಾತನ್ನು ವಾಪಸ್ ತಗೋಬೇಕು.
ಅಧ್ಯಕ್ಷರೇ, ಈಗ ಅವರು ಸುರೇಶ್ ಕುಮಾರ್ ಅವರು ಮಾತಾಡ್ಬೇಕಾದ್ರೆ ಸುರೇಶ್ ಕುಮಾರ್ ಅವರು
ದಯವಿಟ್ಟು ವಿರೋಧ ಪಕ್ಷ ನಾಯಕರು ಕೂಡ ತಾವು ಮಾತಾಡಬಾರ್ದು. ಅವ್ರ ಸಭೆ ಕೇಳೋವರೆಗೂ ನೀವು ಮಾತಾಡಬಾರ್ದು.
ಅಧ್ಯಕ್ಷರೇ, ಅಧ್ಯ.
ಆಯ್ತು, ಒಂದ್ಸ ಒಂದ್ಸ ಮುಖ್ಯಮಂತ್ರಿ ಮಾತಾಡ್ತಾರೆ.
ಯಾರು?
One second, one second. Basava Turyal, Ganesh, Anand. ಇಲ್ಲಿ ಮುಖ್ಯಮಂತ್ರಿ ಎದ್ದು ನಿಂತಿದ್ದಾರೆ.
ಸುರೇಶ್ ಕುಮಾರ್ ಅವರು,
ನಿಮ್ಗೆ ಏನಾಗಿದೆ ಎಲ್ಲರಿಗೆ? ನಿಮ್ಗೆ ಕೂತ್ಕೊಳ್ಳಿ.
ಅವರ ಮನಸ್ಥಿತಿ ತೋರಿಸ್ತಾ ಇದೆ ಆ ಮಾತುಗಳು.
ಆಯ್ತು
ಮಾನ್ಯ ಸುರೇಶ್ ಕುಮಾರ್ ಅವರು ಹಿರಿಯ ಸದಸ್ಯರು. ಅವರು ಮಾತನಾಡೋಕ್ಕೆ ನಮ್ದೇನು ತಕರಾರಿಲ್ಲ. ಮಾತನಾಡಲಿ, ಸಂವಿಧಾನ ಓದಿ ಹೇಳಲಿ, ಅದ್ರ ಬಗ್ಗೆ ತಕರಾರಿಲ್ಲ. ಬಟ್ ಅದು ಆ, ಬೈರತಿ ಸುರೇಶ್ ಅವರಿಗೆ ಹೇಳಿದಂಥ ಮಾತುಗಳಿದೆಯಲ್ಲ, ನೀವು ಒಂಬತ್ತು ತಿಂಗಳಿಗೆ ಹುಟ್ಟಿದ್ದೀರಿ, ಏಳು ತಿಂಗಳಿಗೆ ಹುಟ್ಟಿದ್ದೀರಿ, ಅದು
ಆಯ್ತು.
ಆ ಎಲ್ಲ ಎಲ್ಲ ಏಳು ಏಳು ತಿಂಗಳಿಗೆ ಹುಟ್ಟಿರೋದು ಅನ್ನೋದು ಇದೆಯಲ್ಲ.
ಅರಗ ಜ್ಞಾನೇಂದ್ರ ಅವರೇ, ಎಂತ ಕೆಲಸ ಸುಮ್ಮನೆ. ಆಯ್ತು,
ಏ ಕೂತ್ಕೊಳ್ಳಿ.
ಟೀಕ್.
ಸುಮ್ಮನೆ ಅವೆಲ್ಲ ಹೇಳ್ತಕ್ಕಂಥದ್ದು ಸರಿ ಇಲ್ಲ. ಅದು ಕಡತಿನ ತೆಗೆದಾಕಿ, ಅದನ್ನು ಕಡತಿನ ತೆಗೆದಾಕಿ.
ಓಕೆ
ಅವರು ಈಗ ಹೇಳಿದ್ದಾರೆ, ವಾಪಸ್ ತಗೋತೀನಿ ಅಂತ ಹೇಳಿದ್ದಾರೆ, ಸಾಕು, ಅಷ್ಟಕ್ಕೆ ನಿಲ್ಸೋಣ, ಮುಂದೆ ಹೋಗಿ.
ಓಕೆ, ಅದನ್ನು ಕರ್ಕೊಂಡು ತೆಗ್ತಾಗಿ ಸರ್.
ಆ ಮಾನ್ಯ ಸಭಾಧ್ಯಕ್ಷರೇ, ಕಾನೂನು ಸಚಿವರು ಆರ್ಟಿಕಲ್ ಒನ್ ಸಿಕ್ಸ್ಟಿ ತ್ರೀನ ನೀವು ಉಲ್ಲೇಖ ಮಾಡಿದ್ದೀರ. ಅದರಲ್ಲಿ ಹೀಗೆ ಹೇಳುತ್ತೆ, there shall be a council of ministers with the chief minister at the head to aid and advise the governor in the exercise of his functions, except in so far as he is by or under this constitution required to exercise his functions or any of them in his discretion. ಇದು ಒಂದು ಪದ ವಿಶೇಷವಾಗಿದೆ. ನೆಕ್ಸ್ಟ್ ಹೇಳ್ತಾರೆ, if any question arises.
ಅಲ್ಲ, ಸ್ವಲ್ಪ ಒಂದ್ ನಿಮಿಷ, ದಯವಿಟ್ಟು ಮುಂದಕ್ಕೆ ಓದಿ. Discretion as provided in the full ಓದಿ.
ಓದ್ತಾ ಇದ್ದೀನಿ, ಓದ್ತಾ ಇದ್ದೀನಿ ಪುಟ್ಟಣ್ಣವ್ರೆ, ನಾನು ಪೂರ್ತಿ ಸತ್ಯದಲ್ಲಿ ನಂಬಿಕೆ ಇರೋನು, ಅರ್ಧ
ಡಿಸ್ಕ್ರಿಷನ್ ಅಂದ್ರೆ ಅವರು ಸಂಪೂರ್ಣ ವಿವೇಚನೆಗಿಲ್ಲ.
ನುಂಗ್ಕೊಳ್ಳಲ್ಲ ನಾವು,
ಪೂರ್ಣವಾಗಿ
ಸತ್ಯದಲ್ಲಿ ನಂಬಿಕೆ
ಓದ್ತೀವಿ,
ಓದಿ, ಪೂರ್ಣವಾಗಿ ಓದಿ ಆರ್ಟಿಕಲ್.
ಇರೋನಲ್ಲ, ಪೂರ್ತಿ ಓದ್ತೀನಿ.
ಪೂರ್ತಿ ಓದ್ತೀವಿ.
If any question arises whether any matter is or is not a matter as respects which the governor is by or under this constitution required to act in his discretion, the decision of the governor in his discretion shall be final ಅಂತ ಇದೆ. ಈಗ I will just come. ಈಗ.